ಕುಶಾಲನಗರದಲ್ಲಿ ಮಂಗಳವಾರ ರಾತ್ರಿಯ ಕಗ್ಗತ್ತಲಿಗೆ ವರ್ಣರಂಜಿತ ಬೆಳಕಿನ ಕಳೆ ನೀಡಿದ ಮಂಟಪಗಳು ಹನುಮ ಜಯಂತಿಯ ಶೋಭೆಗೆ ಕಳಶವಿಟ್ಟವು. ಹನುಮ ಜಯಂತಿ ಅಂಗವಾಗಿ ದಶ ಮಂಟಪಗಳ ಸಮಿತಿ ವತಿಯಿಂದ ಏರ್ಪಡಿಸಿದ ಉತ್ಸವ ಮಂಟಪಗಳ ಶೋಭಾಯಾತ್ರೆ ನಿರೀಕ್ಷೆಗೂ ಮೀರಿ ಜನಾಕರ್ಷಿಸಿತು. ರಥಬೀದಿಯ ಆಂಜನೇಯ ಉತ್ಸವ ಸಮಿತಿ ಸೇರಿದಂತೆ ಒಟ್ಟು 8 ಮಂಟಪಗಳ ಶೋಭಾಯಾತ್ರೆ ವೀಕ್ಷಿಸಲು ಅಸಂಖ್ಯ ಜನರು ಕಿಕ್ಕಿರಿದು ಜಮಾಯಿಸಿದ್ದರು. ಗಣಪತಿ ದೇವಾಲಯ ಮುಂಭಾಗ ಮಂಟಪಗಳ ಪ್ರದರ್ಶನ ನಡೆಯಿತು. ಮುಂಜಾನೆ 3:30ರವರೆಗೂ ಮಂಟಪಗಳ ಆಕರ್ಷಣೆಯಿತ್ತು. ಶ್ರೀರಾಮಾಂಜನೇಯ ಸಮಿತಿ, ದೇವಸ್ಥಾನ ಸೇವಾ ಟ್ರಸ್ಟ್ ಹಾಗೂ ಶ್ರೀ ಆಂಜನೇಯ ಸೇವಾ ಸಮಿತಿ ಆಶ್ರಯದಲ್ಲಿ ಸಂಜೆ ಆಂಜನೇಯನ ಮೂರ್ತಿಯನ್ನು ಅಲಂಕೃತ ಮಂಟಪದಲ್ಲಿ ಪ್ರತಿಷ್ಠಾಪಿಸಿ ವಾದ್ಯಗೋಷ್ಠಿ, ಸಿಡಿಮದ್ದು, ಬಾಣ ಬಿರುಸುಗಳೊಂದಿಗೆ ಮಂಟಪದಲ್ಲಿ ಮೆರವಣಿಗೆ ಮಾಡಲಾಯಿತು. ರಥಬೀದಿ ಮೂಲಕ ಸಾಗಿದ ಮೆರವಣಿಗೆ ಗಣಪತಿ ದೇವಸ್ಥಾನ ಬಳಸಿ ಬೈಚನಹಳ್ಳಿ ಮಾರಿಯಮ್ಮ ದೇವಸ್ಥಾನದ ಮೂಲಕ ಮೂಲಸ್ಥಾನಕ್ಕೆ ತೆರಳಿತು.
ಶಸ್ತ್ರಗಳನ್ನ ಎದುರಿಸಲು ಪಂಚಮುಖಿಯಾಗಿ ಬಂದಿರುವೆಯಾ? ಬಾ, ಬಾ ಹಾಗಾದರೆ ನನ್ನೊಂದಿಗೆ ಹೋರಾಡು ಬಾ.
ಲೋಹಿತಂಬರಭೂಷಿತಂ ರಕ್ತಾಂಗರಾಗಶೋಭಾದ್ಯಂ ಶೋಣಾಕ್ಷಂ ಕಪೀಶ್ವರಂ ಭಜೆ ಸಮೀರನಂದನಂ ಸುಭಕ್ತಚಿತ್ತರಂಜನಂ ದಿನೇಶರೂಪಭಕ್ಷಕಂ ಸಮಸ್ತಭಕ್ತರಕ್ಷಕಂ ಸುಕಂತಕಾರ್ಯಸಾಧಕಂ ವಿಪಕ್ಷಪಕ್ಷ.
ಶಾಸಕ ಡಾಕ್ಟರ್ ಮಂತರ್ಗೌಡ ಉತ್ಸವದ ಮಂಟಪಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಶೋಭಾಯಾತ್ರೆಗೆ ಚಾಲನೆ ನೀಡಿದರು. ಶ್ರೀರಾಮಾಂಜನೇಯ ಉತ್ಸವ ಸಮಿತಿ, ಎಚ್ಆರ್ಪಿ ಕಾಲೋನಿಯ ಅಂಜನಿ ಪುತ್ರ ಜಯಂತ್ಯೋತ್ಸವ ಆಚರಣಾ ಟ್ರಸ್ಟ್, ಹಾರಂಗಿ ವೀರ ಹನುಮ ಸೇವಾ ಸಮಿತಿ, ಗುಮ್ಮನಕೊಲ್ಲಿಯ ಗೋಪಾಲ್ ಸರ್ಕಲ್ ಕೇಸರಿ ಬಳಗ, ಮಾದಾಪಟ್ಟಣ ಶ್ರೀರಾಮದೂತ ಜಯಂತಿ ಆಚರಣಾ ಸಮಿತಿ, ಇಂದಿರಾ ಬಡಾವಣೆಯ ಟೀಮ್ ಮಹಾವೀರ ಹನುಮಾನ್ ಸೇವಾ ಸಮಿತಿ, ಕೂಡುಮಂಗಳೂರು ಕೂಡಿಗೆ ಹನುಮ ಸೇವಾ ಸಮಿತಿ ಹಾಗೂ ಗುಡ್ಡೆಹೊಸೂರು ವೀರಾಂಜನೇಯ ಸೇವಾ ಸಮಿತಿ ಅತ್ಯಾಕರ್ಷಕ ಮಂಟಪ ಹೊರಡಿಸಿದ್ದವು. ಉತ್ಸವದಲ್ಲಿ ಡಿಜೆ ಅಬ್ಬರಕ್ಕೆ ಕಾರ್ಯಕರ್ತರು ಹಾಗೂ ಯುವ ಸಮೂಹ ಕುಣಿದು ಕುಪ್ಪಳಿಸಿತು. ಬಾಣ ಬಿರುಸುಗಳ ಪ್ರದರ್ಶನ ಕಣ್ಮನ ಸೆಳೆಯಿತು. ಶೋಭಾಯಾತ್ರೆ ವೀಕ್ಷಿಸಲು ಕುಶಾಲನಗರವಲ್ಲದೆ ಹೊರಗಿನಿಂದಲೂ ಜನಸಾಗರವೇ ಹರಿದು ಬಂದಿತು. ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡ ಗುಡ್ಡೆಹೊಸೂರು ಬಸವನಹಳ್ಳಿಯ ವೀರಾಂಜನೇಯ ಸೇವಾ ಸಮಿತಿ ಪ್ರಥಮ ಬಹುಮಾನಕ್ಕೆ ಭಾಜನವಾಯಿತು. ಪರಶುರಾಮನ ದೃಶ್ಯ ವೈಭವವನ್ನು ಮಂಟಪದಲ್ಲಿ ತೋರಿಸಲಾಯಿತು. ಉಗ್ರ ನರಸಿಂಹನ ಉಗ್ರತ್ವ ಶಮನದ ಕಥಾರೂಪಕ ಪ್ರದರ್ಶಿಸಿದ ಹಾರಂಗಿಯ ವೀರ ಹನುಮ ಸೇವಾ ಸಮಿತಿ ದ್ವಿತೀಯ ಬಹುಮಾನ ಪಡೆದರೆ, ಸಂಜೀವಿನಿ ತರುವ ದಾರಿಯಲ್ಲಿ ಆಂಜನೇಯನ ಪರಾಕ್ರಮ ಸಾರಿದ ಎಚ್ಆರ್ಪಿ ಕಾಲೋನಿಯ ಅಂಜನಿಪುತ್ರ ಸೇವಾ ಸಮಿತಿಗೆ ತೃತೀಯ ಬಹುಮಾನ ಲಭಿಸಿತು. ಕೂಡಿಗೆ ಕೂಡುಮಂಗಳೂರಿನ ಹನುಮ ಸೇವಾ ಸಮಿತಿಯು ನಾಲ್ಕನೇ ಬಹುಮಾನಕ್ಕೆ ಪಾತ್ರವಾಯಿತು. ಉತ್ಸವದಲ್ಲಿ ಹನುಮ ಜಯಂತಿ ದಶಮಂಟಪಗಳ ಆಚರಣಾ ಸಮಿತಿ ಅಧ್ಯಕ್ಷ ಎಂಡಿ ಕೃಷ್ಣಪ್ಪ, ಉಪಾಧ್ಯಕ್ಷ ಎಚ್ಟಿ ವಸಂತ್, ಟಿವಿ ಕಿಶೋರ್, ಬಾಲಕೃಷ್ಣ, ಪ್ರಧಾನ ಕಾರ್ಯದರ್ಶಿ ಪಿಆರ್ ರಾಮನಾಥನ್, ಖಜಾಂಚಿ ಡಿವಿ ಗಿರೀಶ್, ಸಹ ಕಾರ್ಯದರ್ಶಿ ಸಿಎನ್ ಸುನಿಲ್, ರಾಮಾಂಜನೇಯ ಉತ್ಸವ ಸಮಿತಿ ಅಧ್ಯಕ್ಷ ರಾಜೀವ, ಉಪಾಧ್ಯಕ್ಷ ನವನೀತ್ ಪೊನ್ನಟ್ಟಿ, ಟಿ ವಿನು, ಕಾರ್ಯದರ್ಶಿ ಕೆವಿ ಅನುದೀಪ್, ಸಂಚಾಲಕರಾದ ಪ್ರವೀಣ್ ಓಂಕಾರ್, ಹರೀಶ್ ಎಲ್, ಖಜಾಂಚಿ ಚಂದ್ರಶೇಖರ್, ಸಹ ಕಾರ್ಯದರ್ಶಿ ಶರತ್, ಸಂಚಾಲಕ ಎಲ್ ಹರೀಶ್, ಮುಖಂಡರಾದ ರಾಜೀವ್, ಪುಂಡರೀಕಾಕ್ಷ, ಕೆಎನ್ ದೇವರಾಜ್, ಪ್ರವೀಣ್, ಶ್ರೀಕಾಂತ್, ಶಶಿಕುಮಾರ್, ಮಂಜುನಾಥ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು. ಡಿವೈಎಸ್ಪಿ ಪಿ ಚಂದ್ರಶೇಖರ್, ವೃತ್ತ ನಿರೀಕ್ಷಕ ಬಿಎಸ್ ದಿನೇಶ್ ಕುಮಾರ್ ಹಾಗೂ ಠಾಣಾಧಿಕಾರಿಗಳ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.